ರೀ, ದಿನ ಬಿಡಿ ನೌಕರಿ ನೌಕರಿ ಅಂತ ಅಡ್ಡಾಡ್ತೀರ, ಆದ್ರೆ ಮನೆಯಲ್ಲಿ ನನಗೊಬ್ಳಿಗೆ ಇರ್ಲಿಕ್ಕೆ ತುಂಬಾ ಬೇಜಾರಾಗುತ್ತೆ ರೀ.
ಏನು ಮಾಡುವುದು ಕವಿತಾ, ಕೆಲಸ ಅಂತ ಒಂದು ಕಡೆ ಆದರೆ ಈ ನನ್ನ ರಾಣಿಯನ್ನ ಸುಖವಾಗಿಡಬೇಕೆನ್ನುವುದು ಇನ್ನೊಂದು ಆಸೆ.
ಅಲ್ಲ ರೀ, ನಿಮಗೇನ್ ಕಡಿಮೆ ಆಗಿದೆ? ಇದ್ದ ಹೊಲದಲ್ಲಿ ಮಾರ್ಕೊಂಡು ಬ್ಯಾಂಕ್ನಲ್ಲಿಟ್ಟು ಆರಾಮಾಗಿರ್ಬೋದಲ್ಲ.
ಕವಿತಾ, ನೀನು ಹೇಳಿದ ಹಾಗೆ ಮಾಡಬಹುದು, ಆದರೆ ನಮ್ಮಿಬ್ಬರ ಪಾಲಿಗೆ ನನ್ನ ತಂದೆ ಅಡ್ಡಗೋಡೆಯಾಗಿ ನಿಂತಿದ್ದಾರೆ.
ಅಲ್ಲ ರೀ, ಕೋಳಿ ಕೇಳಿ ಮಸಾಲೆ ಹರಿಯಕ್ಕಾಗತ್ತಾ? ನಮ್ಮ ಹೊಲ ನಾವು ಕೇಳಲಿಕ್ಕೆ ಅವ್ರದ್ದೇನು?
ಕವಿತಾ, ನಾನೇ ಸಂಜೆ ಬಂದು ವಿಚಾರಿಸುತ್ತೇನೆ. ನಾನು ಬರುವ ಮುಂಚೆ ಒಂದು ಮಧುರ ಗೀತೆಯನ್ನಾದರೂ ಹಾಡಬಾರದೆ?
ಸತೀಶ್, ನಿಮ್ಮ ಆಸೆಯನ್ನ ಈಡೇರಿಸೋದಕ್ಕೆ ನಾನಿಲ್ವಾ? ಬನ್ನಿ ಹಾಗಾದ್ರೆ.
ದಿರು ದಿರು ದಿಲ್ಲಾನ ದಿರು ದಿರು ದಿರುತೋ ದಿರು ದಿರು ದಿಲ್ಲಾನ ತತ್ತರ ಗಿಟ ಗಿಡತೋ ದಿರು ದಿರು ದಿಲ್ಲಾನ ದಿರು ದಿರು ದಿರುತೋ ದಿರು ದಿರು ದಿಲ್ಲಾನ ತತ್ತರ ಗಿಟ ಗಿಡತೋ. ರಾಗದಿಂದ ತಂದಾನ ತಾಳದಿಂದ ದಿಲ್ಲನ,
ಹಾಡಿಕೊಂಡು ಎಲ್ಲರ ಪ್ರೀತಿಯಿಂದ ನೋಡೋಣ.
ನನ್ನ ಪ್ರಪಂಚದ ತುಂಬ ಒಳೆಯನ್ನೇನ,
ಅವನ ಪ್ರಪಂಚದ ತುಂಬ ನಾನೇ.
ಮುದ್ದು ಕನಸೆಲ್ಲ ತರಲಿಲ್ಲ.
ರಾಗದಿಂದ ತಂದನ ತಾಳದಿಂದ ನಿಲ್ಲನ.
ಹಾಡಿಕೊಂಡು ಎಲ್ಲನ ಪ್ರೀತಿಯಿಂದ ನೋಡೋಣ.
ಸತೀಶ, ಎಲ್ಲಿಗಪ್ಪ?
ಏನಪ್ಪ? ಅಪ್ಪ ಎಲ್ಲಿ? ಅಪ್ಪ, ಸ್ಮಶಾನಕ್ಕೆ ಹೋದರು ಶನಿ ಕಾಟ ತಪ್ಪಲುವಂತೆ ಹಾಗಾಯಿತು. ಅಪ್ಪ, ನಿನಗೆ ಬೇರೆ ಕೆಲಸವಿಲ್ಲವೇನು? ಯಾವಾಗ ನೋಡಿದರೂ ಎಲ್ಲಿಗೆ ಎಂದು ಕೇಳಿ ಹೋಗುವ ಕೆಲಸಕ್ಕೆ ಕಲ್ಲು ಹಾಕುವುದೇ ನಿನ್ನ ಕೆಲಸವಾಯಿತೇನಪ್ಪ?
ಸತೀಶ, ನಾನು ನಿನ್ನ ತಂದೆ ಕಣೋ, ನಿನ್ನ ತಂದೆ. ಯಾವತ್ತಿದ್ದರೂ ನಿನಗೆ ಒಳ್ಳೆಯದನ್ನೇ ಬಯಸುತ್ತೇನೆ ವಿನಃ ಕೆಟ್ಟದ್ದನ್ನಲ್ಲವಪ್ಪ, ಕೆಟ್ಟದ್ದನ್ನಲ್ಲ. ಹಾಗೆ ತಪ್ಪು ಎಂದು ತಿಳಿದುಕೊಂಡಿದ್ದರೆ ನನ್ನನ್ನು ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ.
ನೋಡಿ, ತಿಂದು ತಿರುಗುವುದನ್ನ ಬಿಟ್ಟು ಮನೆ ಕೆಲಸ ಮಾಡೋದನ್ನ ಕಲ್ತ್ಕೊಳ್ಳಿ. ಮನೆಯಲ್ಲಿ ಕೈಪೇಲ್ ಇಲ್ಲ, ಹೋಗಿ ಕೈಪೇಲ್ ತೆಗೆದುಕೊಂಡ್ ಬನ್ನಿ.
ಅಪ್ಪ, ತಿಂದು ಮನೆಯಲ್ಲಿ ಕುಳಿತರೆ ನಿಮ್ಮ ಆರೋಗ್ಯ ಕೆಡುತ್ತೆ.
ಹೌದಪ್ಪ,
ಪೇಟೆವರೆಗೆ ಹೋಗಿ ಕಾಯಿಪಲ್ಯ ತೆಗೆದುಕೊಂಡು ಬನ್ನಿ.
ಆಯ್ತಪ್ಪ,
ಅಪ್ಪ, ಹಾಗೆ ಬರುವಾಗ ಹೋಟೆಲಿನಲ್ಲಿ ತಿಂಡಿಯನ್ನು ತೆಗೆದುಕೊಂಡು ಬನ್ನಿ.
ಆಯ್ತಪ್ಪ. ಸತೀಶ, ಇದು ಕಲಿಯುಗವಪ್ಪ, ಕಲಿಯುಗ. ಕಾಲ ಬಂದಂತೆ ನಡೆಯಬೇಕಲ್ಲವಪ್ಪ. ಸತೀಶ, ಸತೀಶ, ನಾನು ಇಲ್ಲಿಯವರೆಗೆ ನಿನ್ನನ್ನು ಏನು ಕೇಳಿಲ್ಲ. ಇವತ್ತು ಒಂದು
ಏನು ಹೇಳಪ್ಪ, ಏನು ಬೇಕು?
ಸತೀಶ, 6 ತಿಂಗಳಿಂದ ಒಂದೇ ಅಂಗಿ, ಒಂದೇ ಒಲಿ, ಇದರ ಮೇಲೆ ಜೀವನ ನಡೆಸಿಕೊಂಡು ಬಂದಿದ್ದೇನೆ. ಈಗ ಇವೆರಡು ಹರಿದು ಹೋಗಿಬಿಟ್ಟಿವೆ. ಅದಕ್ಕೆ
ಅಪ್ಪ, ಮುಂದೆ ನೋಡಿದರೆ ಆಯ್ತು, ಹೋಗಿ ಬಾ.
ಇದೇನು ಮಾವ, ನೀವು ಕೇಳಿದಾಗ್ಲೆಲ್ಲ ತಂದ್ ಕೊಡಕ್ಕೆ ಇವ್ರದೇನ್ ಗೌರ್ಮೆಂಟ್ ನೌಕರಿ ಇದೆ ಅಂತ ತಿಳಿದುಕೊಂಡಿದ್ರ? ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು ಅಷ್ಟೇ. ಹೋಗಿ.
ಆಯ್ತಮ್ಮ ಕವಿತಾ, ಇನ್ನು ಯಾರ್ಯಾರ ಸೇವೆ ಮಾಡಬೇಕೋ ಈ ಮುದಿ ಜೀವ.
ಅಪ್ಪ, ಹೋಗಿ ಬಾ ಮೊದಲು.
ಈ ಪಾಪಿಯನ್ನ ಹೊರಗೆ ಹಾಕುವಷ್ಟರಲ್ಲಿ ಸಮಯ ಹೋಗಿದೆ ಗೊತ್ತಿಲ್ಲ ರೀ. ನೀವು ಬೇಗ ಹೋಗಿ ಬೇಗ ಬಂದ್ಬಿಡಿ.
ಆಯ್ತು ಕವಿತಾ, ನಾನು ಬೇಗ ಹೋಗಿ ಬೇಗ ಬರುತ್ತೇನೆ.
ಆಯ್ತು, ಹೋಗ್ ಬನ್ನಿ.
ಹೋಗು ಮರುಳೆ, ಹೋಗು. ನಿನ್ನಂತ ಕೆಲಸ ಮಾಡ್ದ ಮೂರ್ಖನ ದಾರಿ ನಾನು ಕಾಯ್ಬೇಕಾ? Never Satish, never. ನನಗಾಗಿ ಕಾದು ಕುಳಿತ ಆ ನನ್ನ ಮುದ್ದಿನ ಮನ್ಮಥ ಧನರಾಜ ಇದ್ದಾನೆ. ಅವನ ತೋಟಕ್ಕೆಲ್ಲಿ ಬಿಗಿದಪ್ಪಿ ನನ್ನ ಕಾಮದಾಸೆಯನ್ನು ಈಡೇರಿಸಿಕೊಳ್ಳುವೆ. ಅವನಿಗೋಸ್ಕರ ದಾರಿ ಕಾಯುವೆ ಹೊರತು ನಿನ್ನಂತವನಿಗೋಸ್ಕರ ಅಲ್ಲ. ಇಷ್ಟೊತ್ತಾದ್ರೂ ನನ್ನ ಪ್ರೀತಿಯ ರಾಜ ಯಾಕೆ ಬರ್ಲಿಲ್ಲ? ಇವ್ರದ್ದು ಯಾವಾಗ್ಲೂ ಇದೆ ತಲೆಹರಟೆ.
ಹಾಯ್ ಡಿಯರ್.
ಬಿಡಿ, ನನ್ನ ನಿಮ್ ಜೊತೆ ಮಾತಾಡಲ್ಲ.
ಯಾಕೆ ಡಿಯರ್, ಕೋಪನ?
ಮತ್ತೇನು ಕೋಪ ಬರ್ದೆ ಇನ್ನೇನು ಹಾಗೆ ಇರುತ್ತಾ? ನಿಮಗೋಸ್ಕರ ನಾನು ಎಷ್ಟೊತ್ತಿನಿಂದ ಕಾಯ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ವಾ? ನಿಮಗಾಗಿ ಒಂದು ಜೀವ ಕಾಯ್ತಾ ಇದೆ ಅನ್ನೋದು ನೆನಪಿಲ್ವಾ ನಿಮಗೆ?
ಏನು ಮಾಡುವುದು ಕವಿತಾ, ನಿನ್ನ ನೆನಪಿನ ಆಸೆಗಾಗಿ ನಾನು ಮಾಡುವ ಕೆಲಸಕ್ಕೆ ನೀರು ಬಿಟ್ಟು ನಿನ್ನನ್ನು ನೋಡಬೇಕೆಂದು ನಿನ್ನ ಮೇಲಿರುವ ಪ್ರೀತಿಗೆ ಅಲ್ಲಿಂದ ಇಲ್ಲಿಗೆ ಓಡೋಡಿ ಬಂದೆ.
ಧನರಾಜ್, ಕದ್ದು ಮುಚ್ಚಿ ಎಷ್ಟು ದಿನ ಅಂತ ಈ ನಮ್ಮ ಪ್ರೀತಿಯ ನಾಟಕ ಆಡುವುದು? ಬೇಗ ಇದಕ್ಕೊಂದು ತೀರ್ಮಾನ ಹುಡುಕ್ಬೇಕಲ್ವಾ?
ಕವಿತಾ, ಅದಕ್ಕೆ ಅಲ್ಲವೇ ನಾನು ದಿನಾಲು ಲೆಕ್ಕಿಸದೆ ದೇಹ ಎನ್ನುವ ಥಾಟನ್ನು ಊಟ ಮಾಡುತ್ತಿರುವುದು.
ಅಂದ್ರೆ ನಿಮ್ಮ ಮಾತು
ಕವಿತಾ, ಅದೆಲ್ಲ ಈಗ ಇರಲಿ, ಹೊರಬರಲಿ ನಿನ್ನ ಮಧುರ ಕಂಠದಿಂದ ಸುಮಧುರ ಗೀತೆ.
ಆಯ್ತು ರಾಜ.
ಮಾನಸ ಲೋಕದ ಪ್ರೇಮ ಕನ್ಯೆ ಬಳಿಬ ಬಳಿಬ ಮದ ಮದವನು ನೀಡುವ, ಬಳಿಬ ಬಳಿಬ ಮದ ಮದವನು ನೀಡುವ.
ಸೊಗಸನು ನೀಡುವ,
ನನ್ನ ಎದೆಯಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ ಮೂರು ಪಟ್ಟು ಹೆಚ್ಚಾಗಿದೆ.
ನನ್ನೇ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನೇ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉನ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ಲಲಲಾ, ಲಲಲಾ, ಲಲಾ ಲಲಾ ಲಲಾ.